ದೇವ್ರೆ, ನಾನ್ ಚಿಕ್ಕವಳಿದ್ದಾಗ ನನ್ನಿಂದ ನಮ್ಮ ಅಪ್ಪ ಅಮ್ಮನ ಕಿತ್ಕೊಂಡೆ ಅಂತ ನಿಮ್ಮಲ್ಲಿ ಎಷ್ಟು ಸಲ ಕೋಪ ಮಾಡ್ಕೊಂಡಿದ್ದೀನಿ ಗೊತ್ತಾ?
ಅನಾಥನಾಗಿ ದಿಕ್ಕು ದಸೆ ಇಲ್ಲದೆ ಎಲ್ಲೋ ಹೋಗ್ಬೇಕಾಗಿರೋ ಜೀವನನ ತಾತನ ಕೈಲಿಟ್ಟು ಇಲ್ಲಿಗೆ ತಂದ್ಬಿಟ್ಟೆ.
ಅದೇ ನೀನು ಇವತ್ತು ಕಷ್ಟಗಳ ಮಧ್ಯೆ ಬದುಕೋದನ್ನ ಕಲ್ಸಿದ್ಯಾ.
ನೋವಿನ ಸಮುದ್ರನ ಈಜೋ ಧೈರ್ಯನೂ ಕೊಟ್ಟಿದ್ಯಾ.
ಈಗ ನನ್ನ ಬದುಕಿನ ದೊಡ್ಡ ಕನಸು ನನ್ನ ಪ್ರೀತಿನ ನನ್ನ ಜೊತೆ ಸೇರಿಸ್ತಿದ್ಯಾ.
ಬದುಕನ್ನೇ ಬದಲಾಯಿಸಿರೋ ಪ್ರೀತಿ ಜೊತೆ ಶಾಶ್ವತವಾಗಿ ಸೇರೋದಕ್ಕೆ ಇನ್ ಒಂದೇ ಒಂದಿನ ಇರೋದು.
ಇನ್ ಒಂದೇ ಒಂದಿನ ಕಳೆದ್ರೆ ನಾನ್ ಇಷ್ಟಪಡೋ ಹುಡುಗನ್ ಜೊತೆ ಬದುಕ್ ಪೂರ್ತಿ ನಡೆಯೋ ದಾರಿಲಿ ಕಾಲಿಡ್ತಾ ಇದ್ದೀನಿ.
ಕಷ್ಟ ಸುಖ ಏನೇ ಬಂದ್ರೂ ಬದುಕ್ ಪೂರ್ತಿ ಜೊತೆಯಾಗೆ ನಡಿತೀವಿ.
ನಮ್ ಜೊತೆ ನೀನ್ ಯಾವಾಗ್ಲೂ ಇರ್ತೀಯ ಅನ್ನೋ ನಂಬಿಕೆ ನನ್ಗಂತೂ ಇದೆ.
ಎಂತ ಸನ್ನಿವೇಶ ಬಂದ್ರೂ ಆ ನಂಬಿಕೆ ನಮ್ ಶಕ್ತಿ ಆಗಿರುತ್ತೆ.
ಎಸ್, ಇನ್ನು ಒಂದೇ ಒಂದಿನ.
Just one day.